ಹಾಯ್ ಹಲೋ ಎಲ್ಲ ಕನ್ನಡ ನಾಡಿನ ಶ್ರೇಷ್ಠ ನಾಗರಿಕರಿಗೆ ಈ ಶುಭ ಸಂದರ್ಭದಲ್ಲಿ ತಿಳಿಸುವ ವಿಷಯ ಏನು ಅಂತಂತಂದರೆ ನನ್ನ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂಥ ದಶರಥ್ ಅವರು ನನಗೆ ಒಂದು ಪ್ರಶ್ನೆಯನ್ನು ಕೇಳಲು ಇಚ್ಛಿಸುತ್ತಿದ್ದಾರೆ ಆ ಒಂದು ಪ್ರಶ್ನೆಗೆ ನಾನು ಉತ್ತರವನ್ನು ಕೊಡಲು ಇಲ್ಲಿ ನನ್ನ ಮತಿಗೆ ನಿಲುಕಿದಷ್ಟು ನಾನು ಪ್ರಯತ್ನವನ್ನು ಮಾಡಲು ಇಚ್ಛಿಸುತ್ತೇನೆ ಹಾಗಾಗಿ ಆ ಒಂದು ಪ್ರಶ್ನೆ ಏನು ಅನ್ನೋದನ್ನು ನಾನು ದಶರಥನೇ ಕೇಳಲಿಕ್ಕೆ ಇಷ್ಟಪಡ್ತೇನೆ ಏನು ದಶರಥನ ಆ ಪ್ರಶ್ನೆ ಅಂದರೆ ನಿಮ್ಮ ದೃಷ್ಟಿಯಲ್ಲಿ ಏನ ಅಂದ್ರೆ ನನ್ನ ದೃಷ್ಟಿಕೋನದೊಳಗಡೆ ನಿಜವಾದ ದೇವರು ಅಂದ್ರೆ ಯಾರು ಅನ್ನೋದನ್ನ ಅವರನ್ನು ಪ್ರಶ್ನೆ ಮಾಡಿದ್ದಾರೆ ಒಂದೇ ಒಂದು ವಾಕ್ಯದಲ್ಲಿ ದೇವರು ಯಾರು ಅಂತಂದ್ರೆ ವೀರಶೈವ ಲಿಂಗಾಯತ ಧರ್ಮದ ಕೈವಲ್ಯ ಪದ್ಧತಿಯೊಳಗಡೆ ಒಂದು ವ್ಯಾಖ್ಯ ಬರುತ್ತೆ ಅಲ್ಲಿ ದೇವರ ಒಂದೇ ಒಂದು ವ್ಯಾಖ್ಯದೊಳಗಡೆ ಅವರು ಉಲ್ಲೇಖವನ್ನು ಮಾಡ್ತಾರೆ ಏಕಏವ ಶಿವ ಸಚ್ಚಿದಾನಂದಮಯೋ ಬಹು ನಿರ್ವಿಕಲ್ಪೋ ನಿರಾಕಾರೋ ನಿರ್ಗುಣೋ ನಿಸ್ಪ್ರಪಂಚಕ ಅಂತೇಳಿ ಏಕಏಯವ ಶಿವಹ ಅಂತಂತಂದರೆ ಇಡೀ ಜಗತ್ತಿಗೆ ಇಡೀ ಬ್ರಹ್ಮಾಂಡಕ್ಕೆ ಈ ಕೋಟಿ ಕೋಟಿ ಅಗಣಿತ ನಕ್ಷತ್ರಗಳಿಗೆ ಈ ಗ್ರಹಗಳಿಗೆ ಉಪಗ್ರಹಗಳಿಗೆ ಈ ಎಂಬತ್ನಾಲ್ಕು ಜೀವರಾಶಿಗಳಿಗೆ ಯಾರು ಸಾಕಿ ಸಲ್ಲುತ್ತಾ ಇದೆಯನ್ನಲ್ಲ ಆ ಒಂದು ಅವ್ಯಕ್ತವಾದ ಚೈತನ್ಯ ಸ್ವರೂಪಕ್ಕೆ ನಾವು ದೇವರು ಅಂತ ಹೇಳಿ ಕರಿಬೇಕು ಅದರ ಸ್ವರೂಪ ಹೆಂಗಿದೆ ಅಂತಂತಂದರೆ ಏಕಏವ ಶಿವ ಇಡೀ ಪ್ರಪಂಚಕ್ಕೆ ಒಬ್ಬನೇ ಒಬ್ಬ ಶಿವನಿದ್ದಾನೆ ಹಾಗಾದರೆ ಭಾಷೆಗಳ ವ್ಯತ್ಯಾಸ ಆದರೂ ಕೂಡ ಕರೆಯುವ ವಿಧಾನಗಳು ಬೇರೆ ಬೇರೆ ಆದರೂ ಕೂಡ ಪರಮಾತ್ಮನ ಮೂಲ ಸ್ವರೂಪ ಒಂದೇ ಎಂಬುದು ಇದರ ಉದ್ದೇಶವಾಗಿದೆ ಆಮೇಲೆ ಸಚ್ಚಿದಾನಂದಮಯೋ ಇಬಹು ಸಚ್ಚಿದಾನಂದಮಯೋ ಇಬಹು ಅಂತಂತಂದರೆ ಸತ್ತು ಚಿತ್ತು ಆನಂದ ಪರಿಪೂರ್ಣವಾಗಿರತಕ್ಕಂಥ ವಸ್ತು ಪರಮಾತ್ಮನಿದ್ದಾನೆ ಸತ್ಯ ಚಿತ್ತು ಆನಂದ ಸತ್ಯ ಅಂತಂತಂದರೆ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಒಂದು ದಿನ ಮರಣ ಖಂಡಿತವಾಗಿಯೂ ಸಂಭವಿಸಲೇಬೇಕು ಆ ಕಾರಣದಿಂದಾಗಿ ಇಸ್ಲಾಂ ಧರ್ಮದಲ್ಲಿಯೂ ಕೂಡ ಹೇಳಿದ ಹಾಗೆ ಕುಲ್ಲು ನಫ್ಸಿ ಜಾಯಕತುಲ್ ಮೌತ್ ಅಂತ ಈ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಗೆ ಮರಣದ ಸವಿಯನ್ನು ಖಂಡಿತವಾಗಿಯೂ ಸವಿಯಲೇಬೇಕು ಅಂತ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಮರಣ ಎಂಬುದು ಖಚಿತವಾಗಿರತಕ್ಕಂಥದ್ದು ಇದು ಶತಶುದ್ಧ ಇದು ನಿಸರ್ಗದ ಆದ್ಯ ನಿಯಮವಾಗಿದೆ ಆ ಕಾರಣದಿಂದಾಗಿ ಯಾವ ವಸ್ತುವಿಗೆ ಹುಟ್ಟು ಇದೆಯೋ ಯಾವ ವಸ್ತುವಿಗೆ ಸಾವು ಇದೆಯೋ ಹಾಗಾದರೆ ಅದು ದೇವರು ಅಂಥೇಳಿ ಅಂಚ್ಕೊಳ್ಳಕ್ಕೆ ಸಾಧ್ಯ ಇಲ್ಲ ಆತ ನಿರಂತರ ನಿರ್ಗುಣಿಯಾಗಿರ್ತಕ್ಕಂಥವನು ಎಲ್ಲವೂ ಕೂಡ ಈ ಪ್ರಕೃತಿಯಿಂದ ಉದ್ಭವವಾಗಿರತಕ್ಕಂಥ ವಸ್ತು ಒಂದಲ್ಲ ಒಂದು ದಿವಸ ಈ ಪ್ರಕೃತಿ ಒಳಗಡೆ ಲೀನವಾಗಿ ಬಿಡುತ್ತೆ ಆದರೆ ಪರಮಾತ್ಮನಿಗೆ ಮಾತ್ರ ಸಾವಿಲ್ಲ ತೂಕಡಿಕೆ ಇಲ್ಲ ನಿದ್ರೆ ಇಲ್ಲ ಆತನ ಯಾವುದೇ ಕುಟುಂಬ ಸದಸ್ಯರನ್ನು ಆತ ಹೊಂದಿಲ್ಲ ಚಿತ್ತು ಚಿತ್ತು ಅಂತಂತಂದರೆ ಪ್ರತಿಯೊಂದು ವಸ್ತುವಿನ ಮೇಲೆ ಪ್ರತಿಯೊಂದು ಸೆಕೆಂಡ್ನಲ್ಲಿ ಪರಮಾತ್ಮನ ಒಂದು ಲಕ್ಷ್ಯ ಇರ್ತದೆ ಹೇಳಿ ಒಂದು ಎಲೆಯ ಮರವು ಕೂಡ ತನ್ನ ಅಸ್ತಿತ್ವವನ್ನು ಕಳ್ಕೊಂಡು ಮುಪ್ಪಾವಸ್ಥೆಗೆ ಬಂದು ಉದುರಿ ತೆಳಗಡೆ ಬೀಳಬೇಕಾದರೆ ಪರಮಾತ್ಮನ ಆಜ್ಞೆ ಇಲ್ಲದೆ ಅದು ಬೀಳಲು ಸಾಧ್ಯವಿಲ್ಲ ಆ ಕಾರಣದಿಂದಾಗಿ ಇಡೀ ಬ್ರಹ್ಮಾಂಡದಲ್ಲಿ ಇರತಕ್ಕಂಥ ಇಡೀ ಜಗತ್ತಿನಲ್ಲಿರತಕ್ಕಂಥ ಹಿಂದೂ ಮುಸಲ್ಮಾನ ಕ್ರೈಸ್ತ ಎಲ್ಲ ಜನರು ಸೇರಿಕೊಂಡು ಒಂದೇ ಸಮಯಕ್ಕೆ ಪ್ರಾರ್ಥನೆಯನ್ನು ಮಾಡಿದರೆ ಪರಮಾತ್ಮನು ಎಲ್ಲ ಭಾಷೆಗಳ ಪ್ರಾರ್ಥನೆಯನ್ನು ಅಟ್ ಎ ಟೈಮ್ ಸ್ವೀಕರಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಅದಕ್ಕೆ ಚಿತ್ತ ಅಂತ ಹೇಳ್ತೀವಿ ಆಮೇಲೆ ಸತ್ಯ ಆಯಿತು ಚಿತ್ತಾಯಿತು ಆನಂದ ಇಡೀ ಜಗತ್ತಿನಲ್ಲಿ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಕೂಡ ದುಃಖ ಅನ್ನುವುದು ಕಟ್ಟಿಟ್ಟಿರ್ತಕ್ಕಂಥ ಬುದ್ಧಿ ಇದು ಮನುಷ್ಯನಿಗೆ ಸುಖ ದುಃಖ ಸರಿಸಮಾನವಾಗಿರ್ತಕ್ಕಂಥದ್ದು ಆದರೆ ಪರಮಾತ್ಮ ಯಾವತ್ತೂ ಆನಂದಮಯವಾಗಿರ್ತಕ್ಕಂಥವನು ಆತ ಸದಾ ಹಸನ್ಮುಖಿಯಾಗಿರ್ತಕ್ಕಂಥವನು ಇಡೀ ಜಗತ್ತು ಎಲ್ಲೋ ಸೇರಿಕೊಂಡು ಆತನಿಗೆ ಪ್ರಾರ್ಥನೆ ಸಲ್ಲಿಸಿದರೆ ಆತನ ಗೌರವದಲ್ಲಿ ಕಿಂಚತ್ತೂ ಕೂಡ ಗೌರವದಲ್ಲಿ ಹೆಚ್ಚಾಗಿ ಹೆಚ್ಚಾಗಲಿಕ್ಕೆ ಸಾಧ್ಯ ಇಲ್ಲ ಇಡೀ ಜಗತ್ತೇ ಕೂಡಿಕೊಂಡು ದೇವನಿಗೆ ಆ ಪರಮಾತ್ಮನಿಗೆ ತುಚ್ಛವಾಗಿ ಹಿಯಾಳಿಸಿದರೆ ಬೈದರೆ ಆತನ ಗೌರವದೊಳಗಡೆ ಒಂದು ಕಿಂಚಿತ್ತು ಕೂಡ ಬದಲಾವಣೆಯಾಗುವುದು ಅದಕ್ಕೆ ಆತ ಪರಿಪೂರ್ಣನಾಗಿರ್ತಕ್ಕಂಥವನು ಅವನು ಸದಾ ಆನಂದ ಹಸನ್ಮುಖಿಯಾಗಿರತಕ್ಕಂಥವನು ಆಮೇಲೆ ಮತ್ತೊಂದು ಮಾತು ಬರುತ್ತೆ ನಿರ್ವಿಕಲ್ಪ ನಿರ್ವಿಕಲ್ಪ ಇದರ ಅರ್ಥ ಏನು ಅಂತಂತಂದರೆ ಅವನಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮನುಷ್ಯನ ಊಹೆಗೆ ನಿಲುಕುವ ಹಾಗೆ ಆತನಿಲ್ಲ ಮನುಷ್ಯನ ಕಲ್ಪನೆಗೆ ಆತ ನಿಲುಕುವವನಲ್ಲ ಪರಮಾತ್ಮ ಹೀಗೆ ಇದ್ದಾನೆ ಅಂಥೇಳಿ ಯಾವ ಮನುಷ್ಯನಿಂದನೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ ಎಷ್ಟೋ ಯುಗಪುರುಷರು ಪ್ರವಾದಿಗಳು ವೀರ ಪೈಗಂಬರರು ಈ ಭೂಮಿಯ ಮೇಲೆ ಬಂದು ತಮ್ಮ ಸಂದೇಶವನ್ನು ನೀಡಿದ್ರು ಆದರೆ ಪರಮಾತ್ಮ ಹೀಗೆ ಇದ್ದಾನೆ ಅಂಥೇಳಿ ಯಾವ ವ್ಯಕ್ತಿಯಿಂದಲೂ ಕೂಡ ಇಲ್ಲಿವರ ತನಕ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ನಿರ್ವಿಕಲ್ಪ ಮನುಷ್ಯನ ಕಲ್ಪನೆಗೆ ಆತ ಮೀರಿರ್ತಕ್ಕಂಥವನು ಹೀಗೆ ಇದ್ದಾನೆ ಅಂಥೇಳಿ ಪರಮಾತ್ಮನ ಪರ್ಟಿಕ್ಯುಲರ್ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ ಆಮೇಲೆ ಹೇಳ್ತಾರೆ ನಿರಾಕಾರ ಪರಮಾತ್ಮನ ಯಾವ ಆಕಾರವೂ ಕೂಡ ಇಲ್ಲ ಆತ ಹೀಗೆ ಇದ್ದಾನೆ ಆತ ಆತನ ಸ್ವರೂಪ ಹೀಗೆ ಇದೆ ಅಂತ ಹೇಳಿ ಯಾವ ಮನುಷ್ಯನಿಗೂ ಕೂಡ ಹೇಳಲು ಸಾಧ್ಯವಿಲ್ಲ ಅದಕ್ಕೆ ಇಸ್ಲಾಂ ಧರ್ಮದಲ್ಲಿಯೂ ಕೂಡ ಒಂದು ಸೂತ್ರ ಬರುತ್ತೆ ಕುಲ್ ಹೂ ಅಲ್ಲ ವಹದ ಅಲ್ಲ ಉಸ್ಸಮದ್ ಲಮ್ಮಿ ಎಲಿದ ವಲಮ್ಮಿಯು ಉಲದ ವಲಮ್ಮಿಯ ಕುಲ್ಲ ಹೂ ಕುಹೂವನ್ನ ಓ ಜನರೇ ಹೇಳಿರಿ ಇಡೀ ಬ್ರಹ್ಮಾಂಡವನ್ನ ಇಡೀ ಪ್ರಪಂಚವನ್ನ ಹುಟ್ಟಿಸಿದ ನಿಮ್ಮೆಲ್ಲರ ಪ್ರಭು ಒಬ್ಬನೇ ಆತನಿಗೆ ತಂದೆ ಇಲ್ಲ ಆತನಿಗೆ ತಾಯಿ ಇಲ್ಲ ಆತನಿಗೆ ಬಂದು ಬಳಗವಿಲ್ಲ ಆತನಿಗೆ ತೂಕಡಿಕೆ ಇಲ್ಲ ಆತನಿಗೆ ನಿದ್ರೆ ಇಲ್ಲ ಆತ ಸದಾ ನಿರಂತರ ನಿರಗುಣಿಯಾಗಿರತಕ್ಕಂಥವು ಹಾಗಾಗಿ ಪರಮಾತ್ಮನ ಯಾವುದೇ ಗುಣ ಆಗಲಿ ಸ್ವರೂಪ ಆಗಲಿ ಇಲ್ಲ ಅಂತ ಹೇಳಿ ಅವರು ಉಲ್ಲೇಖವನ್ನು ಮಾಡುತ್ತಾರೆ ನಿಸ್ಪ್ರಪಂಚಕ ಆತ ಯಾವುದೇ ರೀತಿಯಾಗಿರತಕ್ಕಂಥ ಪುಲ್ಲಿಂಗವಾಗಿರಬಹುದು ಸ್ತ್ರೀಲಿಂಗವಾಗಿರಬಹುದು ನಪುಂಸಕಲಿಂಗವಾಗಿರಬಹುದು ಯಾವ ವರ್ಗಕ್ಕೂ ಕೂಡ ಆತ ಸೇರಿದವನಿಲ್ಲ ಹೀಗಾಗಿ ಪರಮಾತ್ಮ ಯಾರು ಅಂತಂದ್ರೆ ಒಂದೇ ಒಂದು ವ್ಯಾಖ್ಯೆಯಲ್ಲಿ ಹೇಳುವುದಾದರೆ ಒಂದು ಗ್ಲಾಸ್ ನೀರನ್ನು ನಾವು ತೆಗೆದುಕೊಂಡು ಅದಕ್ಕೆ ಕನ್ನಡದಲ್ಲಿ ನೀರು ಅಂತ ಹೇಳಿ ಕರಿಬಹುದು ಆಂಗ್ಲ ಭಾಷೆಯಲ್ಲಿ ವಾಟರ್ ಅಂತ ಹೇಳಿ ಕರಿಬಹುದು ಹಿಂದಿ ಒಳಗಡೆ ಅದಕ್ಕೆ ಪಾನಿ ಅಂತೇಳಿ ಕರಿಬಹುದು ಕರೆಯುವ ವಿಧಾನಗಳು ಬೇರೆ ಬೇರೆ ಆದರೂ ಕೂಡ ಆ ನೀರಿನ ಮೂಲ ಸ್ವರೂಪ ಹೇಗೆ ಒಂದೇ ಇದೆಯೋ ಪರಮಾತ್ಮನ ಮೂಲ ಸ್ವರೂಪವು ಕೂಡ ಹಾಗೆ ಇದೆ ಎಂಬುದು ಈ ಒಂದು ವಚನದ ಮುಖಾಂತರವಾಗಿ ಪರಮಾತ್ಮನ ಸಂಪೂರ್ಣ ಒಂದು ವ್ಯವಸ್ಥೆಯನ್ನು ಪರಮಾತ್ಮನ ಒಂದು ಸಂಪೂರ್ಣ ಗುರುತನ್ನು ಈ ಈ ಕೈವಲ್ಯ ಪದ್ಧತಿಯೊಳಗಡೆ ಶ್ರೀ ನಿಜಗುಣಾನಂದರವರು ಉಲ್ಲೇಖವನ್ನು ಮಾಡಿರತಕ್ಕಂಥದ್ದು ಅರ್ಥ ಐತನಾ ಇದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನ ನಿಮಗೆ ಬಂತ ಓಕೆ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ವೀಕ್ಷಣೆ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದ